ನಮಸ್ಕಾರ ಸ್ನೇಹಿತರೆ, Nisarga dairy farm YouTube, Facebook, Instagram ಎಲ್ಲಿ ವಾಚ್ ಮಾಡ್ತಿದ್ದೀರಾ ಎಲ್ರಿಗೂ ಸ್ವಾಗತ. ಇವತ್ತು ನಿಸರ್ಗ ಡೈರಿ ಫಾರ್ಮಲ್ಲಿ ಹಸುಗಳು ತೊಗೊಂಡಿರೋರು ಸ್ವಲ್ಪ ವೀಡಿಯೋ ಮಾಡಿ ಸರ್ ಅಂತ ಹೇಳಿದರು. ಭಾಳಷ್ಟು ಕಡೆ ಹೋಗಿದ್ವಿ, ಭಾಳಷ್ಟು ಕಡೆ ನೋಡಿದ್ವಿ. ಇವತ್ತು ಒಂದು ಫಾರ್ಮಿಂಗ್ ಅಂತ ಶುರು ಮಾಡಿದ್ಮೇಲೆ ನಮಗಿಷ್ಟು ದೊಡ್ಡಕ್ಕೆ ಈ ಫಾರ್ಮ್ ಬೆಳೆಯುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಸೊ ಹಾಗಾಗಿ ಪ್ರಯತ್ನ ನಿರಂತರ ಪ್ರಯತ್ನ ಪಟ್ವಿ ನಿಸರ್ಗ ಡೈರಿ ಫಾರ್ಮಲ್ಲಿ. ಸ್ನೇಹಿತರೆ, ನಾನು ಇವತ್ತು ಬರ್ದು ಕೊಡ್ತೀನಿ. ನಮ್ಮಲ್ಲಿರೋ ಬ್ರೀಡು ನಾವೇನು ಮಾಡ್ತೀವಿ ಅಂದರೆ fifteen twenty days one month ಇರುವಂಥ ಹಸುಗಳು ತೊಗೊಳ್ತೀವಿ. ರೆಡಿ ಹಸುಗಳು ಏನು ಮಾಡ್ತಾರೆ, ಬಾಟಮ್ ತೋರಿಸಿ ಆ ರೀತಿ ಈ ರೀತಿ ತೋರ್ ತೋರಿಸ್ತಾರೆ. ಬಟ್ ಅದು ಯಾವುದೇ ಕಾರಣ ನೋಡಿ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಟೈಮಲ್ಲಿ ಇರಬೇಕು. ನಿಮ್ಮಲ್ಲಿ ಬಂದು ಆರಾಮಾಗಿ ಮೇಯ್ಕೊಂಡು ಆರಾಮಾಗಿ ಫೀಡ್ ತಿಂದು ಆರಾಮಾಗಿ ಚೆನ್ನಾಗಿದ್ದು ಹೆಲ್ತಿ ಕರು ಹಾಕಲಿ. ಯಾಕಂದರೆ ಟ್ರಾವೆಲಿಂಗಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿಂದ ಅಲ್ಲ, ನೀವು ಇಲ್ಲಿ ಲೋಕಲ್ ಎಲ್ಲಿಂದ ಹಸು ತೊಗೊಂಡೋಗಿ ನಿಮಗೆ ಟ್ರಾವೆಲಿಂಗಲ್ಲಿ ಟೈಮ್ ಸ್ವಲ್ಪ ಜಾಸ್ತಿ ಇದ್ದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಸಮಸ್ಯೆಗಳಾಗ್ತವೆ. ಸೊ ಹಾಗಾಗಿ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಇರುವಂಥ ಹಸುಗಳು ತೊಗೊಳ್ಳಿ, ನಿಮ್ಮ ಒಂದು ಲಾಂಗ್ ಟೈಮ್. ಯಾಕಂದರೆ ಥಿಂಕಿಂಗ್ ಲಾಂಗ್ ಇದ್ದಾಗ, ಅಂದರೆ ನಮ್ಮ ಯೋಚನೆ ಬಹಳ ದೂರ ಇದ್ದಾಗ, so ten fifteen twenty days ಏನು ದೊಡ್ಡದಲ್ಲ. ಸೊ ಆ ರೀತಿ ನೋಡಿ ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ನಮ್ಮಲ್ಲಿ ನೋಡಿ ಬಾಟಮ್ ತೋರಿಸಲ್ಲ, ಇಮಿಡಿಯೇಟ್ಲಿ ಒನ್ ವೀಕ್ ಇದ್ದಂಗೆ ಬಾಟಮ್ ಬಂದ್ಬಿಡುತ್ತೆ. ಸೊ ಮಿಲ್ಕಿಂಗು ಹೆವಿ ಇರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಬ್ರೀಡಿಂಗ್ ಪರ್ಪಸಲ್ಲಿ ಕೆಲಸ ಮಾಡೋರು ಭಾಳಷ್ಟು ಸಲ ಹೇಳಿದ್ದೀನಿ, ನೀವು ಬೇರೆ ಕಡೆಯೂ ಪ್ರಯತ್ನ ಮಾಡಿ ನೋಡಿದ್ದೀರಾ, ನಿಸರ್ಗ ಡೈರಿ ಫಾರ್ಮು ಪ್ರಯತ್ನ ಪಟ್ಟು ನೋಡಿದ್ದೀರಾ. ಬಟ್ ನಿಸರ್ಗ ಡೈರಿ ಫಾರ್ಮಲ್ಲಿ ಏನಾಗುತ್ತೆ ಅಂದರೆ ಒಂದು ನಿಮಗೆ ಕಾನ್ಫಿಡೆನ್ಸ್ ಇರುತ್ತೆ. ಮತ್ತು ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ ಇಲ್ಲಿ ಯಾಕಪ್ಪ ಹಸುಗಳು ದಿನ ಪ್ರತಿನಿತ್ಯ ಇಷ್ಟು ಹಸುಗಳು ಸೇಲ್ ಆಗ್ತಾವೆ ಅಂದರೆ ಇದು ಸುಮ್ಮನೆ ಅಲ್ಲ. ಇಲ್ಲೇನು ಗೊತ್ತಾ, ಒಂದು ಕಾನ್ಫಿಡೆನ್ಸ್ ಬೆಳೆಸಿದ್ದೀವಿ ಮತ್ತು ಜನರಿಗೆ ಒಂದು ವಿಶ್ವಾಸ ತೋರಿಸಿದ್ದೀವಿ. ಸೊ ನಿಸರ್ಗ ಡೈರಿ ಫಾರ್ಮಿಂದ ಹಸುಗಳು ತೊಗೊಂಡ್ರೆ ಕಾನ್ಫಿಡೆಂಟಾಗಿ ನಾನು ಇವತ್ತು ಡೆವಲಪ್ ಆಗ್ಬೋದು ಅಂತ ಒಂದಿರುತ್ತೆ. ಎರಡನೇದಾಗಿ ಕರುಗಳು, ಇವತ್ತು ಕರುಗಳು ಬ್ರೀಡ್ ಕರುಗಳು ಕೊಡ್ತೀವಲ್ಲ, ನಮ್ಮ ನೇರವಾಗಿ ಪಂಜಾಬಿಂದ ವೀಡಿಯೋ ಬರುತ್ತೆ, ನೋಡ್ತಿದ್ದೀರಾ ನೀವು. ಪ್ರತಿಯೊಂದು ಕರುಗಳದ್ದು ಪಂಜಾಬಿಂದ ನೇರವಾಗಿ ವೀಡಿಯೋ ಬರುತ್ತೆ. ಮತ್ತು ಸೆಲೆಕ್ಟೆಡ್ ಕರುಗಳು ತೊಗೊಳ್ತೀವಿ. ತರ್ಟಿ ಫೈವ್ ಮೂವತ್ತೈದು ಸಾವಿರ ರೂಪಾಯಿಂದ ಶುರುವಾದರೆ ಎಪ್ಪತ್ತು ಸಾವಿರ ತನಕ ಕರುಗಳಿರ್ತವೆ. ಬೆಲೆ ನಿಖರವಾಗಿರಲ್ಲ, ಒಂದು ಕಡಿಮೆದು ಇರುತ್ತೆ, ಒಂದು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಬಂದು ಒಂದ್ಸಲ ನೋಡಿ ಹಸುಗಳನ್ನು ಆಯ್ಕೆ ಮಾಡಿಕೊಂಡ್ರೆ ಭಾಳ ಉತ್ತಮ. ಸೊ ಇನ್ನೂ ಆನ್ಲೈನಲ್ಲಿ ತೊಗೊಳ್ಳೋರು ಹಳಬರು, ಮುಂಚೆ ತೊಗೊಂಡಿರೋರು ಅವರಿಗೇನು ಹೇಳೋವಂಥ ಅವಶ್ಯಕತೆ ಇಲ್ಲ. ಅವರು ಸುಮ್ಮನೆ ಪೇಮೆಂಟ್ ಹಾಕ್ತಾ ಇರ್ತಾರೆ, ಹಸು ಹಾಕಿ ಕಳಿಸ್ತಾ ಇರ್ತೀವಿ. ಸೊ ನೀವು ಎಲ್ಲೇ ಹಸುಗಳು ತೊಗೊಳ್ಳಿ ಸ್ನೇಹಿತರೆ, ನಿಸರ್ಗ ಡೈರಿ ಫಾರ್ಮು ಈ ಪ್ರಯತ್ನ ಆಲ್ಮೋಸ್ಟು ನಮ್ಮ ಒಂದು ಸಣ್ಣ ಮಟ್ಟಕ್ಕೆ ಸ್ಟಾರ್ಟ್ ಮಾಡಿದ ಪ್ರಯತ್ನ ಈ ಮಟ್ಟಕ್ಕೆ ಒಂದು ಫಲ ಕೊಟ್ಟಿದೆ. ಕರ್ನಾಟಕದ ಪ್ರತಿ ಜಿಲ್ಲೆ, ಪ್ರತಿ ತಾಲೂಕು, ಪ್ರತಿ ಹೋಬಳಿ, ಪ್ರತಿಯೊಂದು ಗ್ರಾಮಕ್ಕೂ ತಲುಪಿರುವಂಥ ಒಂದು ಶ್ರೇಯ ನಮಗಿದೆ. ಸೊ ಬೇರೆ ಕಡೆಯಿಂದ ಹಸು ತೊಗೊಳ್ತೀರಾ, ತೊಗೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ನಮಗೇನಾಗಲ್ಲ. ಬಟ್ ನಮ್ಮ ಒಂದು ಉದ್ದೇಶ ಒಳ್ಳೆ ಫಾರ್ಮರ್ ಗುರುತಿಡಬೇಕು, ಒಳ್ಳೆ ಹಸುಗಳು ಕೊಡಬೇಕು, ಒಳ್ಳೆ ಬ್ರೀಡ್ ಕಡೆ ಕೆಲಸ ಮಾಡಬೇಕಂತ ಇದೆ. ಸೊ ನಿರಂತರವಾಗಿ ಒಂದು ಮೂರು ನಾಲ್ಕು ವರ್ಷ ಪ್ರಯತ್ನ ಪಟ್ಟರೆ ಇವತ್ತು Karnataka is also breeding centre ಆಗೋದ್ರಲ್ಲಿ ಎರಡು ಮಾತಿಲ್ಲ. ಸೊ ಹಾಗಾಗಿ ಒನ್ ಮೋರ್ ಟೈಮ್ ಶಿವಮೊಗ್ಗ ಆಯಿತು, ನಾಗಮಂಗಲ ಆಯಿತು, ಬೆಂಗಳೂರು ಆಯಿತು, ಹಾಸನ ಆಯಿತು, ಎಲ್ಲಿ ಬೇಕಾದರೂ ಹಸುಗಳು ಅವೈಲೇಬಲ್ ಇರ್ತವೆ. ನೇರವಾಗಿ ಬನ್ನಿ, ಹಸುಗಳು ನೋಡಿ, ಅದ್ರ ಬಗ್ಗೆ ತಿಳ್ಕೊಳ್ಳಿ, ಬ್ರೀಡ್ ಬಗ್ಗೆ ತಿಳ್ಕೊಳ್ಳಿ, ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳಿ. ಸೊ ಯಾರೋ ಹಿಂದೆ ಮಾಡಿದ್ರು ಆ ತಿರಿ ಹಸು ಈ ರೀತಿ ಹಸು ತೊಗೊಂಡು ದಯವಿಟ್ಟು ಫಾರ್ಮ್ ಮಾಡೋಕ್ಕೆ ಹೋಗಬೇಡಿ. ಸೆಲೆಕ್ಟೆಡ್ ಹಸುಗಳು ತೊಗೊಂಡು ಮಾತ್ರ ಫಾರ್ಮ್ ಮಾಡಿ. ಯಾಕಂದರೆ ಪಂಜಾಬಲ್ಲಿ ನೋಡಿದ್ದೀರಾ, ಪಂಜಾಬಲ್ಲಿ ಎಲ್ಲ ಹೊರಗಡೆ ನೋಡಿದಾಗ ನೀವು ಎಲ್ಲ ಬ್ರೀಡಿಂಗ್ ಪರ್ಪಸಲ್ಲಿ ಕೆಲಸ ಮಾಡ್ತಾರೆ. ಯಾಕೆಂದರೆ ಮೂರ್ಖರಲ್ಲ ಅವರು, ಅವರು ಮೂರ್ಖರಲ್ಲ, ನಾವು ಮೂರ್ಖರಾಗಿದ್ದೀವಿ. ಸೊ ನಾವು ಯಾಕೆ ಬ್ರೀಡಲ್ಲಿ ಕೆಲಸ ಮಾಡಬಾರ್ದು? ನಾವು ಬ್ರೀಡಲ್ಲಿ ಕೆಲಸ ಮಾಡಿ ಯಾಕೆ ತೋರಿಸ್ಬಾರ್ದು? ನಮ್ಮಲ್ಲಿ ಪ್ರತಿ ದಿನ ಪ್ರತಿ ವರ್ಷಕ್ಕೆ ಹತ್ತು ಇಪ್ಪತ್ತು ಕರುಗಳನ್ನು ತಯಾರು ಮಾಡಿ ಯಾಕೆ ಮಾರಬಾರ್ದು? ಇಪ್ಪತ್ತು ಇಪ್ಪತ್ತೈದು ಲಕ್ಷ ಯಾಕೆ ಆದಾಯ ಗಳಿಸ್ಬಾರ್ದು? ಇದೆಲ್ಲ ನಮ್ಮ ಮೈಂಡ್ ಸೆಟ್ಟಲ್ಲಿ ಇರಬೇಕು. ಸೊ ಆವಾಗ ಮಾತ್ರ ಸಕ್ಸಸ್ ಆಗ್ತೀವಿ ಹೊರತು ನಾವು ಏನೋ ಒಂದು ಹೇಳಿದ್ವಿ, ಏನೋ ಒಂದು ಮಾಡಿದ್ವಿ, ಯಾರೋ ನೋಡಿ ತಲೆ ಕೆಡಿಸೋ ನೂರು ಜನ ಇರ್ತಾರೆ ತಲೆ ಕೆಡಿಸೋರು. ಸೊ ನೀವು ಡೀಪಾಗಿ ಥಿಂಕ್ ಮಾಡಿ, ಯಾಕಪ್ಪ ಇವತ್ತು Nisarga dairy farm ಬೆಳೆದಿದೆ, ಯಾಕಪ್ಪ ಇವತ್ತು ಹೆಸರು ಮಾಡಿದೆ, ಯೋಚನೆ ಮಾಡಿ. ಯೋಚನೆ ಮಾಡಿದಾಗ ಗೊತ್ತಾಗುತ್ತೆ. ಸೊ ಮೂರ್ಖರು ಮೂರ್ಖರಾಗೇ ಇರಲಿ, ಸಕ್ಸಸ್ ಆಗೋರು ಸಕ್ಸಸ್ ಆಗ್ತಾನೆ. ನಾನು Nisarga dairy farm ಅಂತ ಸಣ್ಣ ಮಟ್ಟಕ್ಕೆ ಸ್ಟಾರ್ಟ್ ಮಾಡಿದ ಫಾರ್ಮ್ ಇವತ್ತು ಈ ಮಟ್ಟಕ್ಕೆ ಬೆಳೀತಾನೆ ಗೊತ್ತಿಲ್ಲ. ನಾನು ಇವತ್ತು ಹೇಳ್ತೀನಿ ಸಾಕು, ನಾನು ಇವತ್ತೇ ಬೇಡ ಅಂತ ಬಿಟ್ಟರು ಸಾಕು, ನನಗೆ ದೇವರ ಬೇಕಾದಷ್ಟು ಕೊಟ್ಟಿದ್ದಾನೆ, ಬೇಕಾದಷ್ಟು ಇದೆ, ಬಟ್ ನಿಮಗೋಸ್ಕರ ಕೆಲಸ ಮಾಡ್ತಾಯಿದ್ದೀನಿ. ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ, ದುರುಪಯೋಗ ಪಡಿಸ್ಕೊಳ್ಳಿ. ನೀವು ತೊಗೊಳ್ಳಿ ಬಿಡಿ, ಏನು ಮಾಡಿದ್ರು ನನಗೇನೂ ಆಗಬೇಕಾಗಿಲ್ಲ. ಬಟ್ ಉತ್ತಮವಾದ ಕೆಲಸ ಮಾಡಿದ್ದೀನಿ, ಇನ್ನೂ ಮಾಡಬೇಕಂತ ಆಸೆ ಇದೆ, ಇನ್ನೂ ಮಾಡ್ತೀನಿ. ಇದರಲ್ಲಿ ನಿಮ್ಮ ಸಹಕಾರ ಇಲ್ಲದೆ ಇಷ್ಟು ಬೆಳೆದಿಲ್ಲ. ನಿಮ್ಮ ಸಹಕಾರ, ನಿಮ್ಮ ಪ್ರೀತಿ, ನೀವು ನಮ್ಮ ಮೇಲೆ ಇಟ್ಟಿರೋ ವಿಶ್ವಾಸ ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ. ಸೊ ಹಾಗಾಗಿ ಒನ್ ಮೋರ್ ಟೈಮ್ ಹೇಳ್ತಿದ್ದೀನಿ, ಬ್ರೀಡಲ್ಲಿ ಕೆಲಸ ಮಾಡಿ, ಎಲ್ಲೂ ಹೋಗಬೇಡಿ, ಸಂತೆ ಪಂತೆ ಹಸು ತೊಗೊಳ್ಳಿ, ಇವತ್ತಿಂದ ಬಿಟ್ಬಿಡಿ. ಯಾರೂ ಸಕ್ಸಸ್ ಆಗಿಲ್ಲ ಕರ್ನಾಟಕದಲ್ಲಿ, ಸಂತೆಯಲ್ಲಿ ತೊಗೊಂಡೋಗಿ ಹಸು ಯಾರೂ ಸಕ್ಸಸ್ ಆಗಿಲ್ಲ. ನಿನ್ನ ಹತ್ರ ಐವತ್ತಿದೆಯಾ, ಅರವತ್ತಿದೆಯಾ, ಎಪ್ಪತ್ತಿದೆಯಾ, ಎಂಬತ್ತಿದೆ, ಬೇಕಾದ್ರೆ ನಿಮ್ಮ ಹತ್ರ ಇಟ್ಕೊಳ್ಳಿ ದುಡ್ಡು. ಎರಡು ಹಸು ತೊಗೊಳ್ಳೋ ಜೊತೆ ಒಂದು ಹಸು ತೊಗೊಳ್ಳಿ, ಒಳ್ಳೆ ಕಾನ್ಫಿಡೆನ್ಸ್ ಇಂದ ಬ್ರೀಡ್ ಮಾಡಿ, ಕರುಗಳು ತೊಗೊಳ್ಳಿ, ಕಾನ್ಫಿಡೆನ್ಸ್ ಅಂತ ಕೆಲಸ ಮಾಡಿ. ನಿಮ್ಮ ಒಂದು ಉದ್ದೇಶ ನಮಗೆ ಗೊತ್ತಿರುತ್ತೆ, ಯಾವ ರೀತಿ ಮಾಡಬೇಕು ನಮಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಬಂದು ಒಂದ್ಸಲ ಡಿಸ್ಕಷನ್ ಮಾಡಿ. ನಮ್ಮ ಜೊತೆಗೆ ಸೇರಿದವ್ರು ಯಾರೂ ಫೇಲ್ ಆಗೋಕ್ಕೆ ಚಾನ್ಸಸ್ಸೇ ಇಲ್ಲ. ಸೊ ಅವ್ರಿಗೆ ಒನ್ ಮೋರ್ ಟೈಮ್ ಹೇಳ್ತೀನಿ, ಒಳ್ಳೆ ವ್ಯಕ್ತಿಗಳು. ಮತ್ತು ಅನ್ನೆಸೆಸರಿ ಫೋನ್ ಯಾರು ಮಾಡೋಕೆ ಹೋಗಬೇಡಿ. ನಮಗೆ ಇರೋ ಫೋನೇ ಪಿಕ್ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟೊಂದು ಆರ್ಡರ್ಸ್ಗಳಿದ್ದಾವೆ. ಅನ್ನೆಸೆಸರಿ ಪಿಕ್ ಮಾಡಿ ಅನ್ನೆಸೆಸರಿ ತೊಂದರೆ ಕೊಡೋಕ್ಕೆ ಬೇಕಂತ ಫೋನ್ ಮಾಡಿದ್ರೆ ಅವ್ರ ಮೇಲೆ ಡಿಫಾರ್ಮೇಷನ್ ಹಾಕಿ ಕೇಸ್ ಒಳಗೆ ದಬ್ತೀನಿ, ನನಗೆ ಗೊತ್ತಿದೆ. ಸೊ ಹಾಗಾಗಿ ಒಳ್ಳೆ ಉದ್ದೇಶ ಇಟ್ಕೊಂಡು ಬನ್ನಿ, ನಿಮ್ಮ ಜೊತೆಗೆ ನಾವಿದ್ದೀವಿ. ಓಕೆ, ಧನ್ಯವಾದಗಳು.